ಈರ್ಗಾರ ಕಲ್ಲು ಹಾಕಿರೋದು ಅಂತಾರೆ.
ಏನಂತಮ್ಮ, ವೀರ್ಗಾರರ ಕಲ್ಲು ಅಂತಾರ? ಸ್ವಲ್ಪ ಜೋರಾಗಿ ಮಾತಾಡಿ.
ಈರ್ಗಾರ ಕಲ್ಲು ಹಾಕ್ಸಿರೋದು ಯಾವ ಕಾಲದಾಗೋ ನಾವು ನೋಡಿರ್ಲ.
ಮತ್ತು ಈ ಪ್ರದೇಶದಲ್ಲಿ ಅನೇಕ ನೋಡೋಂಥ ಪ್ರೇಕ್ಷಣೀಯ ಸ್ಥಳಗಳು ಬೇಕಾದಷ್ಟು ದೇವನಹಳ್ಳಿ ಸುತ್ತಮುತ್ತ.
ಈ ಮಂಟಪವನ್ನ ತುಂಬಾ ಸುಂದರವಾಗಿ ಕಟ್ಟಿ ಸಂರಕ್ಷಣೆ ಮಾಡಿದ್ದಾರೆ ಈ ಒಂದು ವೀರಗಲ್ಲುಗಳನ್ನ ಒಳಗಡೆ ಇಟ್ಟು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮಸ್ಕಾರ ಎಲ್ರಿಗೂ. ನೋಡಿ, ದೇವನಹಳ್ಳಿ ನನಗೆ ತುಂಬ ಫೇವ್ರೇಟ್ ಆಗಿರುವಂಥ ಒಂದು ಪ್ಲೇಸ್ ಇದು. ಯಾಕೆಂದರೆ ದೇವನಹಳ್ಳಿ ಸುತ್ತಮುತ್ತ ತುಂಬ ತೋಟ ಹೊಲ ಗದ್ದೆಗಳಿದ್ದಾವೆ, ತುಂಬ ಹಸಿರಿನಿಂದ ಕೂಡಿರುವಂಥ ಒಂದು ಪ್ರದೇಶ. ಇಲ್ಲಿ ಏರ್ಪೋರ್ಟ್ ಆಗಿ ತುಂಬ ಇಂಪ್ರೂವ್ಮೆಂಟ್ ಆದರೂ ಕೂಡ ದೇವನಹಳ್ಳಿ ಸುತ್ತಮುತ್ತ ಹೂವಿನ ತೋಟಗಳು, ತರಕಾರಿ ತೋಟಗಳು ತುಂಬ ಇದ್ದಾವೆ. ಹಾಗೆ ಇದೆಲ್ಲದರ ಮಧ್ಯೆ ಈ ದೇವನಹಳ್ಳಿಗೆ ದೊಡ್ಡದಾದ ಒಂದು ಇತಿಹಾಸ ಇದೆ. ಇದು ಸುಮಾರು ಸಾವಿರಾರು ವರ್ಷಗಳಿಂದ ಈ ಭಾಗವನ್ನು ಆಳ್ವಿಕೆ ಮಾಡಿದಂತಹ ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಪಾಳೆಗಾರರು, ಆವತಿಯ ನಾಡಪ್ರಭುಗಳು, ಇವರೆಲ್ಲ ಈ ಒಂದು ಪ್ರದೇಶವನ್ನು ಆಳ್ವಿಕೆ ಮಾಡಿ ತುಂಬ ಶ್ರೀಮಂತವಾಗಿ ಇಟ್ಟಿದ್ದಾರೆ. ಸೊ ಅದರ ಜೊತೆಯಲ್ಲಿ ನಮಗೆ ಈ ಭಾಗದಲ್ಲಿ ತುಂಬ ಶಾಸನಗಳು, ವೀರಗಲ್ಲುಗಳು ಕೂಡ ಹೆಚ್ಚಾಗಿ ಕಾಣುತ್ತೆ. ಹರದೇಶನಹಳ್ಳಿಯ ರಾಷ್ಟ್ರಕೂಟರ ಕಾಲದ ಒಂದು ತುರುಗೋಳು ವೀರಗಲ್ಲು ತುಂಬಾ ಫೇಮಸ್, ಅದು ತುಂಬ ಫೇಮಸ್ ಆಗಿದೆ ಅದು. ಸೊ ಅದೇ ರೀತಿ ಇದೇ ತಾಲೂಕಲ್ಲಿ ದೇವನಹಳ್ಳಿ ಸುತ್ತಮುತ್ತ ಇನ್ನೂ ಹಲವಾರು ವೀರಗಲ್ಲುಗಳಿದ್ದಾವೆ. ಆ ವೀರಗಲ್ಲುಗಳನ್ನು ತುಂಬ ಜನ ಸಂರಕ್ಷಣೆ ಮಾಡಿ ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕೆಲವು ವೀರಗಲ್ಲುಗಳು ತುಂಬ ಪಾಳು ಬಿದ್ದಿದ್ದಾವೆ. ದೇವನಹಳ್ಳಿಯಿಂದ ಸುಮಾರು ಒಂದು 2 ಕಿಲೋಮೀಟರ್ ದೂರದಲ್ಲಿ ನೀಲೇರಿ ಅಂತ ಒಂದು ಸುಂದರವಾಗಿರುವಂಥ ಹಳ್ಳಿ ಇದೆ. ತುಂಬ ಹಚ್ಚ ಹಸಿರಿನಿಂದ ಕೂಡಿರುವಂತಹ ವಾತಾವರಣ ಈ ಕಡೆ ಇರೋದು. ಸೊ ಈ ಕಡೆಗೆ ನಮ್ಮ ಮಾವನವರು ವಾಕಿಂಗ್ ಬರ್ತಾ ಇರ್ತಾರೆ. ನೀವು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ನಮ್ಮ ಮಾವನವರು, ಇವರು ದೇವನಹಳ್ಳಿ ನಿವಾಸಿ. ಸೊ ಈ ಕಡೆ ಬಂದಾಗೆಲ್ಲ ನಾನು ಈ ಥರ ಹೊರಗಡೆ ಎಲ್ಲ ಸುತ್ತಾಡ್ತಾ ಇರ್ತೀನಿ. ಸೊ ನೀಲೇರಿನಲ್ಲಿ ಒಂದು ವೀರಗಲ್ಲಿದೆ ಅಂತ ಹೇಳಿದ್ರು. ಸೊ ಅದನ್ನು ನೋಡೋಕ್ಕೆ ಅಂತ ಬಂದಿದ್ದೀನಿ ಈಗ. ವಿಜಯನಗರ ಕಾಲದ ವೀರಗಲ್ಲುಗಳು. ಇನ್ನೇಕೆ ತಡ, ಬನ್ನಿ ನೋಡೋಣ ವೀರಗಲ್ಲುಗಳು ಹೇಗಿದೆ. ತುಂಬ ಚೆನ್ನಾಗಿದ್ದಾವೆ. ಆ ಜನ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬೇರೆ ಊರವರು ಕೂಡ ಅದನ್ನು ಮಾದರಿಯನ್ನು ಅನುಸರಿಸಬೇಕು, ಅಷ್ಟು ಚೆನ್ನಾಗಿ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ ವಿಡಿಯೋ, ಆ ಶಾಸನಗಳು ಹೇಗಿದೆ ಅಂತ, ವೀರಗಲ್ಲುಗಳು. ಸ್ನೇಹಿತರೆ ನೋಡಿ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಈ ಕಡೆ ಎಲ್ಲ ಪರಿಸರ ಅಂತ ಹೇಳಿದ್ರೆ. ನೋಡಿ, ಆ ಕಡೆ ಮಾವಿನ ತೋಟ, ಚೇಪೆಕಾಯಿ, ಮತ್ತು ಒಂದು ದೊಡ್ಡ ಬಾವಿ ಇದೆ. ಇಲ್ಲೆಲ್ಲ ತೋಟ ಮಾಡ್ತಾರೆ. ಮತ್ತು ಇಲ್ಲಿ ಹೂವಿನ ತೋಟಗಳಿದೆ. ಇಲ್ಲಿ ಕುರಿ ಕೂಡ ಮೇಯಿಸ್ತಾ ಇದ್ದಾರೆ, ನೋಡ್ತಿದ್ದಾರೆ. ಅಲ್ಲಿ ರೋಸ್ ಹೂವುಗಳಿರುವಂಥ ಒಂದು ತೋಟ ಇದೆ. ಮತ್ತು ಆ ಭಾಗದಲ್ಲಿ ಹಲಸಿನ ಮರ ಇದೆ, ತೆಂಗಿನ ತೋಟ, ತುಂಬ ಸುಂದರವಾಗಿರುವಂಥ ಒಂದು ಪ್ರದೇಶ ಇದು. ನೋಡಿ, ಇದು ಎಲ್ಲಿದೆ ಅಂತ, ನೀಲೇರಿ ಎಲ್ಲಿದೆ ಅಂತ ಹೇಳಿದ್ರೆ, ದೇವನಹಳ್ಳಿಯಿಂದ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕಾದ್ರೆ ಒಂದು ಕೆರೆ ಸಿಗುತ್ತೆ. ಆ ಕೆರೆಗಿಂತ ಮುಂಚೆ ಬಲಭಾಗಕ್ಕೆ ಒಂದು ರಸ್ತೆ ಹೋಗುತ್ತೆ ನೀಲೇರಿಗೆ ಹೋಗುವಂಥದ್ದು. ಆ ರಸ್ತೆಯಲ್ಲಿ ಒಂದು 5 ನಿಮಿಷ ಮುಂದೆ ಬಂದರೆ ಎಡಭಾಗಕ್ಕೆ ಈ ಒಂದು ಮಂಟಪ ಕಾಣುತ್ತೆ. ನೋಡಿ, ಈ ಮಂಟಪವನ್ನು ತುಂಬ ಸುಂದರವಾಗಿ ಕಟ್ಟಿ ಸಂರಕ್ಷಣೆ ಮಾಡಿದ್ದಾರೆ ಈ ಒಂದು ವೀರಗಲ್ಲುಗಳನ್ನ ಒಳಗಡೆ ಇಟ್ಟು. ಇವು ವಿಜಯನಗರ ಕಾಲದ ವೀರಗಲ್ಲುಗಳು. ಅಂದರೆ ವಿಜಯನಗರ ಕಾಲದ ವೀರಗಲ್ಲುಗಳು ಹೇಗೆ ನಾವು ಗುರುತಿಸ್ತೀವಿ ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕೂ ಮೊದಲು ಈ ನೀಲೇರಿಯ ಗ್ರಾಮಸ್ಥರಿಗೆ ಒಂದು thanks ಹೇಳೋಣ. ಯಾಕಂದರೆ ಈಗಿನ ಕಾಲದಲ್ಲಿ ಎಷ್ಟೋ ಶಾಸನಗಳು, ವೀರಗಲ್ಲುಗಳು ನಾಶ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಸುಂದರವಾಗಿರುವಂಥ ಒಂದು ಗುಡಿಯನ್ನು ಕಟ್ಟಿ ಈ ವೀರಗಲ್ಲುಗಳನ್ನು ಸಂರಕ್ಷಣೆ ಮಾಡಿದ್ದಾರೆ. ಇವು ವೀರಗಲ್ಲುಗಳು ಅಷ್ಟೇ ಅಲ್ಲ, ಇವು ವೀರ ಮಹಾಸತಿ ಕಲ್ಲುಗಳು ಅಂತ ಕೂಡ ನಾವು ಕರಿಬೋದು. ನೋಡಿ, ಒಳಗಡೆ ಇಳಿದಿದ್ದೀನಿ, ಈಗ ಹತ್ರ ಹೋಗಿ ನೋಡೋಣ. ಇಲ್ಲಿ ಒಟ್ಟು ಎರಡು ವೀರಗಲ್ಲುಗಳಿದೆ. ಒಂದರಲ್ಲಿ 4 ಶಿಲ್ಪಗಳಿದ್ದಾವೆ, ಇನ್ನೊಂದರಲ್ಲಿ 2 ಇದೆ. ಸೊ ಬಲಭಾಗದಲ್ಲಿರುವಂಥ ವೀರಗಲ್ಲಲ್ಲಿ ಒಬ್ಬ ಪುರುಷ ಶಿಲ್ಪ ಮತ್ತು ಅದರ ಪಕ್ಕದಲ್ಲಿ ಸ್ತ್ರೀ ಶಿಲ್ಪ ಇದೆ. ನೋಡಿ, ಇದರ ತಾತ್ಪರ್ಯ ಏನಪ್ಪ ಅಂದರೆ, ನೋಡಿ, ಹಿಂದಿನ ಕಾಲದಲ್ಲಿ ತುಂಬ ಯುದ್ಧಗಳು ನಡೀತಾ ಇತ್ತು. ಆ ಯುದ್ಧಗಳು ನಡೆಯುವಂಥ ಸಂದರ್ಭದಲ್ಲಿ ಸೈನಿಕರು ಪಾಲ್ಗೊಳ್ತಾ ಇದ್ರು, ಯುದ್ಧದಲ್ಲಿ ಸಾವನ್ನಪ್ತಾ ಇದ್ರು. ಆ ಸಾವನ್ನಪ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಪತ್ನಿಯರು ಏನಿದ್ರು ಅವರು ಸತಿ ಸಹಗಮನವನ್ನು ಮಾಡ್ತಾಯಿದ್ರು. ಏನಪ್ಪ ಸತಿ ಸಹಗಮನ ಅಂದರೆ, ಗಂಡ ಸತ್ತಾಗ ಆತನ ಚಿತೆಯ ಜೊತೆ ಹೆಂಡತಿ ಕೂಡ ಬಿದ್ದು ಸಾಯುವಂಥ ಒಂದು ಪದ್ಧತಿ ಅದು. ಆ ಕಾಲಕ್ಕೆ ಅದೊಂದು ಜೀವನದ ಒಂದು ಭಾಗ ಆಗಿತ್ತು. ಈಗ ನಮಗೆ ಅದು ತುಂಬ ಕ್ರೂರ ಅಂತ ಅನ್ನಿಸ್ಬೋದು, ಆದರೆ ಆಗಿನ ಕಾಲಕ್ಕೆ ಅದು ಜೀವನದ ಭಾಗ ಆಗಿತ್ತು. ನೋಡಿ, ಈ ವೀರಗಲ್ಲಲ್ಲಿ ಯಾರು ಸಾವನ್ನಪ್ಪಿದಾನೆ ಆ ವೀರನನ್ನು ತುಂಬ ಅದ್ಭುತವಾಗಿ ಚಿತ್ರಣ ಮಾಡಿದ್ದಾರೆ. ನೋಡಿ, ಆತ ಕತ್ತಿ ಗುರಾಣಿ ಹಿಡ್ಕೊಂಡು ನಿಂತು ವೀರಾವೇಶದಲ್ಲಿ ಹೋರಾಡ್ತಾ ಇರೋ ಥರ ತೋರಿಸಿದ್ದಾರೆ. ಮತ್ತು ಆತನ ಪತ್ನಿ ಈ ಭಾಗದಲ್ಲಿ ನಿಂತಿರುವಂಥದ್ದು. ಆಕೆ ಕೈಯಲ್ಲಿ ಗುಂಡೈನ ಒಂದು ವಸ್ತುವನ್ನು ಇಟ್ಕೊಂಡಿದ್ದಾಳೆ. ಅದೇನಪ್ಪ ಅಂದರೆ ಅದು ನಿಂಬೆಹಣ್ಣು, ಕನ್ನಡಿ, ಈ ರೀತಿಯ ಮಂಗಳಕರವಾದಂತಹ ವಸ್ತುಗಳನ್ನು ಇಟ್ಕೊಂಡು ಆಕೆ ಎಲ್ಲರಿಗೂ ಶುಭ ಕೋರಿ ಆ ಗಂಡನ ಜೊತೆಯಲ್ಲಿ ಚಿತೆಯಲ್ಲಿ ಬೀಳ್ತಾ ಇದ್ಲು, ಪ್ರಾಣವನ್ನು ಕೊಡ್ತಾ ಇದ್ಲು. ಸೊ ಅವರ ನೆನಪಿಗೋಸ್ಕರ, ಅವರ ಬಲಿದಾನಕ್ಕೋಸ್ಕರ ಹಾಕಿರುವಂಥ ಒಂದು ವೀರಗಲ್ಲಿದು. ಇದರ ಪಕ್ಕದಲ್ಲಿ ಇದೇ ರೀತಿಯ ಇನ್ನೂ 2 ಜೋಡಿಗಳ ಶಿಲ್ಪ ಇದೆ. ಸೊ ಇದರಲ್ಲೂ ಕೂಡ ಸೈನಿಕರು ಕತ್ತಿಗಳನ್ನು ಇಟ್ಕೊಂಡಿರುವಂಥದ್ದು, ಕತ್ತಿ ಬಿಲ್ಲು ಬಾಣ ಇಟ್ಕೊಂಡಿರುವಂಥದ್ದು. ಸ್ನೇಹಿತರೆ, ನೋಡಿದ್ರಲ್ಲ ವಿಜಯನಗರ ಕಾಲದ ವೀರಗಲ್ಲುಗಳನ್ನು ಎಷ್ಟು ಚೆನ್ನಾಗಿ ಬಂದೋಬಸ್ತ್ ಮಾಡಿ ನಿತ್ಯ ಪೂಜೆಗಳನ್ನು ಸಲ್ಲಿಸ್ಕೊಂಡ್ ಬರ್ತಾ ಇದ್ದಾರೆ ನೀಲೇರಿ ಗ್ರಾಮದವರು. ನೋಡಿ, ಇಲ್ಲಿ ದೊಡ್ಡಕೆರೆ ಅಂತ ಒಂದು ಊರಿದೆ. ಆ ಊರಿನ ಪೂಜಮ್ಮ ಅನ್ನೋರು ಇಲ್ಲಿ ಕುರಿಗಳನ್ನು ಮೇಯಿಸ್ಕೊಂಡು ಇಲ್ಲಿ ಕಾಣಿಸಿದ್ರು ನಮಗೆ. ಸೊ ಇವ್ರನ್ನೂ ಕೇಳೋಣ ಈ ವೀರಗಲ್ಲುಗಳ ಬಗ್ಗೆ, ಅವ್ರಿಗೇನಾದ್ರೂ ಮಾಹಿತಿ ಇದೆಯಾ, ಏನಂತ ಕರೀತಾರೆ ಈ ಭಾಗದಲ್ಲಿ ಆ ಕಲ್ಲುಗಳನ್ನು?
ಈರ್ಗಾರ ಕಲ್ಲು ಹಾಕಿರೋದು ಅಂತಾರೆ.
ಏನಂತಮ್ಮ, ವೀರಗಾರರ ಕಲ್ಲು ಅಂತಾರ? ಸ್ವಲ್ಪ ಜೋರಾಗಿ ಮಾತಾಡಿ.
ಈರ್ಗಾರ ಕಲ್ಲು ಹಾಕ್ಸಿರೋದು ಯಾವ ಕಾಲದಾಗೋ ನಾವು ನೋಡಿರ್ಲ.
ನೀವು ಚಿಕ್ಕ ನೋಡಿದಾಗ್ಲಿಂದ ಹಿಂಗೆ ಇದೆ.
ಓ, ನಾವು ಹಿಂಗೆ ಐತಿ.
ಇಲ್ಲಿ ಪೂಜೆ ಯಾರು ಮಾಡೋದು?
ಮಾಡ್ತಾರೆ, ಈ ತೋಟದವರು ಮಾಡ್ತಾರೆ, ನಮ್ಮ ಸ್ವಾಮಿಯರು ಕೊಡ್ತಾರೆ ದುಡ್ಡು.
ಹಾಂ
ಶ್ರೀರಾಮನವಮಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹಾಂ ಹಾಂ ಶ್ರೀರಾಮನವಮಿಗೆ ಜೋರಾಗಿ ಪೂಜೆಗಳು ಮಾಡ್ತಾರ ಇಲ್ಲಿ?
ಹಾ, ಮಾಡ್ತಾರೆ ಮಾಡ್ತಾರೆ.
ಅದೇನು ಕಲ್ಲುಗಳು ಅಂತ ಕರೀತಾರೆ ಇಲ್ಲಿರೋರೆಲ್ಲ?
ಈರ್ಗಾರ ಕಲ್ಲು ಅನ್ನೇ ನಾವು ಆ ಕಾಲದ.
ನೀವೆಲ್ಲ ವೀರಗಾರರ ಕಲ್ಲು ಅನ್ನೋದು.
ಹ್ಮ್, ಅನ್ನೇರಿ.
ಹಾಂ,
ಅದೇನೋ ದೇವ್ರುಗಳು ಹಾಕಿರೋದಂತೆ ಆ ಕಲ್ಲುಗಳು.
ದೇವರುಗಳು.
ಹ್ಞೂ, ದೇವ್ರುಗಳು ಹಾಕಿರೋದಂತೆ.
ಹಾಂ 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 ಅಂದರೆ ಅದಕ್ಕೆ ಒಂದು 500 ವರ್ಷ ಆಯಸ್ಸಾಗಿದೆ.
ನಾವು ಕಾಣ್ವಿ ಸ್ವಾಮಿ, ನಾವು ಹುಡುಗರಾಗ ನಿಂಕಾವಿ. ಇನ್ನೂ ಜಾಸ್ತಿ ಆಗಿದೆ.
ಅವಾಗ ಯುದ್ಧಗಳಲ್ಲಿ ಜನ ಸಾಯ್ತಿದ್ರಲ್ಲ, ಅವರು ನೆನಪಿಗೋಸ್ಕರ ಹಾಕಿರೋವಂಥದ್ದು.
ಹ್ಞೂ ಹ್ಞೂ, ಆವಾಗ ಹ್ಞೂ ಹ್ಞೂ ಹಾಕ್ಯವ್ರಿ. ಹ್ಞೂ, ಹಾಕಿರೋಂಥ ಕಲ್ಲು.
ಅದೇ ಚೆನ್ನಾಗಿ ಸಂರಕ್ಷಣೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಊರವರು.
ಹ್ಞೂ, ನಮ್ಮ ಸ್ವಾಮಿಯರೇ ನೋಡ ಆ ದೇವಸ್ಥಾನನ ಅಷ್ಟು ನಿಲ್ಸಿ ನೆರಳು ಮಾಡ್ಯಾವ್ರೆ ಅಯ್ಯಪ್ಪನ್ಗೆ.
ಹ್ಞೂ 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 ಇಲ್ಲ, ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ, ಮಾಡ್ಯಾವ್ರಿ ನಮ್ಮ ಸ್ವಾಮಿಯರೇ ಆ ಕಲ್ಲುಗಳು ಹಾಕಿ.
ಹಾಂ ಹ್ಞೂ
ನಾವು ಇಲ್ಲೇ ತೋಟ ಮಾಡ್ಕೊಂಡಿದ್ವಿ ನಮ್ಮ ಸ್ವಾಮಿ ಹತ್ರಾಗೆ.
ಹೌದಾ? ಹ್ಞೂ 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 ಸರಿ ಸರಿ ಅಮ್ಮ.
ಹ್ಞೂ.
ಫ್ರೆಂಡ್ಸ್, ಈ ಅಜ್ಜಿ ಹೇಳಿದ ಕೇಳಿ ತುಂಬ ಖುಷಿ ಆಯಿತು. ಇವುಗಳನ್ನ ವೀರಗಾರರ ಕಲ್ಲುಗಳು ಅಂತ ಕರೀತಾರಂತೆ. ಅವಾಗವಾಗ ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಮಾವನವರು ಪ್ರಭು ಅಂತ, ಸುಜ್ಞಾನ ಪ್ರಭುಗಳು ಅಂತ.
ನಮಸ್ತೆ.
ಸೊ ಇವರೇ ನನಗೆ ಹೇಳಿದ್ದು ಈ ಕಡೆ ಒಂದು ವೀರಗಲ್ಲುಗಳು ಮಂಟಪ ಇದೆ ಅಂತ, ನೋಡೋಣ ಬನ್ನಿ ಅಂತ ಕರ್ಕೊಂಬಂದರು. ಸೊ ಅದ್ರ ಪ್ರಕಾರ ನಾನು ಬಂದು ವಿಡಿಯೋನ ಮಾಡಿದ್ದೀನಿ. ಸೊ ಇವರು ಈ ಕಡೆ ಎಲ್ಲ ತುಂಬ ವಾಕಿಂಗ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೂ ಈ ಕಡೆ ಎಲ್ಲ ಈ ಥರ ಪರಿಸರ ತುಂಬ ಇಷ್ಟ. ಸೊ ಅವರು ನೋಡಿ ನನಗೆ ಇನ್ಫಾರ್ಮ್ ಮಾಡಿದ್ರು. ಇದೇ ನೀವು ಡೈಲಿ ಬರ್ತೀರಾ ಈ ಕಡೆಗೆ ವಾಕಿಂಗು?
ಡೈಲಿ ಅಂದರೆ ಒಂದೊಂದು ದಿವಸ ಒಂದೊಂದು ಥರ ಚೇಂಜ್ ಮಾಡ್ತಾ ಇರ್ತೀನಿ.
ಹಾಂ ಹಾಂ
ಸುಮಾರು ನಮ್ಮ ಕಡೆ ಒಂದು 10-15 ಪ್ಲೇಸಸ್ ಕಡೆ ವಾಕಿಂಗ್ ಮಾಡೋದು ಅಭ್ಯಾಸ. ಒಂದೇ ಕಡೆ ಅಂದರೆ ಸ್ವಲ್ಪ ಬೋರ್ ಆಗ್ತದೆ ಅಂತ.
ಹ್ಞೂ
ಈಗ ಇದು ನೀಲೇರಿ ರಸ್ತೆ ಅಂತ, ದೇವನಹಳ್ಳಿಯಿಂದ ಸುಮಾರು 1.5 ಕಿಲೋಮೀಟ್ರು ಆಜುಬಾಜು ಅಷ್ಟೇ. ಆ ಸುತ್ತಮುತ್ತ ಈ ಪಾರ್ವಟ ಗುಡ್ಡ ಅಂತ ಇದೆ, ಅದು ಜೈನರು ಕಟ್ಟಿರೋ ದೇವಾಲಯ. ಆ ದೇವಸ್ಥಾನದ ಹತ್ರ ಭಾಳ ಹತ್ತಿರದಲ್ಲೇ ಸಮೀಪ ಇರೋಂಥದ್ದು ಇದು ವೀರಗಲ್ಲು ಸ್ಮಾರಕ. ಹಿಂದೆ ಸುಮಾರು ವಿಜಯನಗರ ಕಾಲದ ಅಂತ ಪ್ರತೀತಿ ಹೇಳ್ತಾರೆ. ಹಾಗೆ ಇಲ್ಲಿ ನಾವು ವಾಕಿಂಗ್ ಬರುವಾಗ ನೋಡ್ತಾ ಇದ್ವಿ, ಗಮನಿಸಿದೆ ಇಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ಇಲ್ಲೆಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲರೂ ಪಾಪ ಪೂಜೆ ಮಾಡೋದು. ಈ ಸುತ್ತಮುತ್ತಲಿನಲ್ಲಿ ಎ ಮಂಜುನಾಥ್ ಅಂತ ಅವರು ಈ ಆ ಪ್ರದೇಶದಲ್ಲಿ ಅವರು ಪಾಪ ಇವ್ರು ಬಂದು ಶ್ರೀರಾಮನವಮಿ ಹಬ್ಬದಲ್ಲಿ ಅವರು ಸಂಭ್ರಮದಿಂದ ಇಲ್ಲಿ ಪೂಜೆ ಆಚರಣೆ ಮಾಡಿ ಪ್ರಸಾದ ವಿತರಣೆ ಮಾಡ್ತಾರೆ, ವಿಶೇಷ ಅಲಂಕಾರ ಎಲ್ಲ ಮಾಡ್ತಾರೆ. ಇದ್ರ ಅವರು ಪಕ್ಕದ ಹಿಂಭಾಗದಲ್ಲೇ ದೊಡ್ಡ ಕೆರೆ ಅಂತ ಒಂದಿದೆ. ಆ ಕೆರೆನಲ್ಲಿ ಭಾಳ ದೊಡ್ಡದಾಗಿದೆ, ಅದಕ್ಕೆ ದೊಡ್ಡ ಕೆರೆ ಅಂತಾರೆ. ಆ ಕೆರೆನಲ್ಲಿ ತುಂಬ ನೀರು ಎಲ್ಲ ಇದೆ, ಬೇಕಾದಷ್ಟು ಸುತ್ತಮುತ್ತ ನೀರಿಗೆ ಏನು ಇದೇನಿಲ್ಲ, ಜಲಾಶಯದ ಒಂದು ನೀರಿನ ಮಟ್ಟ ಸುಧಾರಣೆ ಆಗ್ತಾಯಿದೆ. ಮತ್ತು ಈ ಪ್ರದೇಶದಲ್ಲಿ ಅನೇಕ ನೋಡೋಂಥ ಪ್ರೇಕ್ಷಣೀಯ ಸ್ಥಳಗಳು ಬೇಕಾದಷ್ಟಿವೆ ದೇವನಹಳ್ಳಿ ಸುತ್ತಮುತ್ತ. ಹಾಗೆಯೇ ಈಗ ಪಾರ್ವತಗುಟ್ಟ ಜೈನರದ್ದು ದೇವಸ್ಥಾನ, ಆಮೇಲೆ ಸರ್ಕಲ್ನಲ್ಲಿ ಒಂದು ದೇವಸ್ಥಾನ ಕೆಳಗಡೆ ಇದೆ, ಈ ಗುಟ್ಟದ ಮೇಲೆ ಒಂದಿದೆ.
ಜೈನರು ಪಾರ್ಶ್ವನಾಥ 108 ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಮೇಲೆ ನಮ್ಮ ದೇವನಹಳ್ಳಿ ಕೋಟೆ ಭಾಳ ಪ್ರಸಿದ್ಧಿ. ಅದು ಹೈದರಾಲಿ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲೂ ಮೈಸೂರು ಮಹಾರಾಜರ ಕಾಲದಲ್ಲೂ ತುಂಬ ಪ್ರಸಿದ್ಧಿ. ಇದನ್ನು ಕೋಟೆ ಭಾಗದಲ್ಲಿ ನೋಡೋಂಥದ್ದು ವಿಶೇಷ ಏನಂದರೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲೊಂದು ಚಿಕ್ಕ ಕೆರೆ ಅಂತಿದೆ. ಆ ಕೆರೆಯಲ್ಲಿ ಒಳ್ಳೆ ಪ್ರತಿ ಶನಿವಾರ ತುಂಬ ವಿಜೃಂಭಣೆಯಿಂದ ಊರಿನ ಪ್ರಮುಖ ಪುರಜನರು ಬಂದು ಭಾಳಷ್ಟು ವಿಶೇಷ ಪೂಜೆಯನ್ನು ಸಲ್ಲಿಸಿ ಸ್ವಾಮಿಗೆ ತಮ್ಮ ಭಕ್ತಿಯನ್ನು ಸಲ್ಲಿಸ್ತಾರೆ, ಪ್ರಸಾದ ವಿತರಣೆ ಮಾಡ್ತಾರೆ. ಅಲ್ಲಿ ನಮ್ಮ ದೇವನಹಳ್ಳಿಯ ನಿವಾಸಿಗಳೇ ಆದ ಕುಂಟಯ್ಯನವರು ಅಂತ ವಂಶಸ್ಥರು, ಅವರ ಮಕ್ಕಳು ಮಹೇಶ್ ಸ್ವಾಮಿ ಮತ್ತು ಇನ್ನೊಬ್ಬರು ಅವರ ಸಹೋದರರು ಅಲ್ಲಿ ಆ ಪೂಜೆನ ಮಾಡ್ತಾರೆ. ತುಂಬ ಜನ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಹಾಗೆಯೇ ಇನ್ನೊಂದು ದೇವಸ್ಥಾನ ಇದೆ, ಇದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮತ್ತು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ಅದರ ಪಕ್ಕ ಎದುರುಗಡೆನೆ ಮಾರಮ್ಮ ದೇವಸ್ಥಾನ, ತುಂಬ ಪುರಾತನ ಕಾಲದ್ದು ಪೂರ್ವಿಕರು ಕಟ್ಟಿರೋ ಹಳೆಯ ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಅದ್ರ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನ, ಆಮೇಲೆ ಇನ್ನೊಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ, ಹೀಗೆ ಅನೇಕ ದೇವಸ್ಥಾನಗಳ ಒಂದು ನೆಲೆಬೀಡಾಗಿದೆ ದೇವನಹಳ್ಳಿ. ಇದರ ಇತಿಹಾಸನ ನೋಡಿದ್ರೆ ಹೈದರಾಲಿ ಟಿಪ್ಪು ಸುಲ್ತಾನರು ಯಾತ್ರಾರ್ಥಿಗಳಾಗಿ ದಾರಿನಲ್ಲಿ ಬರ್ತಿರುವಾಗ ಟಿಪ್ಪು ಸುಲ್ತಾನು ಹುಟ್ಟಿದ್ರು ಅಂತ ಅನ್ನೋದು ಒಂದು ಜನ್ಮಸ್ಥಳದ ಒಂದು ಸ್ಮಾರಕ ಇದೆ. ಮತ್ತು ಇದನ್ನು ಮೂಲತಃ ಕಟ್ಟಿದವರು ಕೆಂಪೇಗೌಡರ ವಂಶಸ್ಥರು, ಆವತಿ ನಾಡಪ್ರಭು ಕೆಂಪೇಗೌಡರು. ಬನ್ನಿ, ಅವರ ವಂಶಸ್ಥರು ಕೋಟೆನ ನಿರ್ಮಾಣ ಮಾಡಿದಂಥವ್ರು ಮೂಲ. ಅದರ ಇತಿಹಾಸ ನಮ್ಮ ದೇವನಹಳ್ಳಿಯ ಲೈಬ್ರರಿಯವರು ನಮಗೆ ತುಂಬ ಚಿರಪರಿಚಿತ. ಯಾವಾಗಲಾದರೂ ಲೈಬ್ರರಿಗೆ ಹೋದಾಗ ಅವರು ಇದ್ರ ಬಗ್ಗೆ ಸಂಪೂರ್ಣ ಇತಿಹಾಸನ ನಿಮಗೆ ಒದಗಿಸ್ಕೊಡ್ತಾರೆ. ಬಂದು ಎಲ್ಲರೂ ನೋಡ್ಬೋದು. ಸಾಕಷ್ಟು ಪ್ರಸಿದ್ಧಿಯಾದ ಒಂದು ದೇವಸ್ಥಾನಗಳ ಒಂದು ತವರೂರು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ವಿಜೃಂಭಣೆಯಿಂದ ಪೂಜೆಗಳೆಲ್ಲ ಕಡೆ ನಡೀತವೆ. ಚೌಡೇಶ್ವರಂ ತಾಯಿ ದೇವಸ್ಥಾನ, ಕಾಳಿಕಾಂಬ ದೇವಸ್ಥಾನ, ಇತ್ತೀಚೆಗೆ ಹೊಸದಾಗಿ ನಿರ್ಮಾಣ ಆಗಿರುವಂಥದ್ದು ಕೈವಾರ ತಾತಯ್ಯನವರ ದೇವಸ್ಥಾನ ಬಹಳ ಸುಂದರವಾಗಿದೆ. ಅದು ಮೇನ್ ರೋಡ್ನಲ್ಲೇ ಇದೆ, BB road, Bengaluru Ballari ರಸ್ತೆ, ಹಳೆ ಬಸ್ ನಿಲ್ದಾಣಕ್ಕೆ ಹತ್ತಿರವಾಗಿರೋಂಥ ಪ್ರದೇಶ. ಅಲ್ಲಿ ನೀವು ಬಂದರೆ ಆ ಹಳೆ ಬಸ್ ಸ್ಟ್ಯಾಂಡ್ ಸ್ಟಾಪಲ್ಲಿ ಇಳಿದ್ರೆ ಹತ್ತಿರದಲ್ಲಿ ಕೆಲವೇ ಹೆಜ್ಜೆಗಳನ್ನು ಹತ್ತಿರದಲ್ಲೇ ಇದೆ ಕೈವಾರ ತಾತಯ್ಯನವರ ದೇವಸ್ಥಾನ. ತುಂಬ ಸುಂದರವಾಗಿದೆ, ಅದ್ಭುತವಾದ ದೇವಸ್ಥಾನ. ಹೊಸದಾಗಿ ಕಟ್ಟಿರೋದು, ಇನ್ನೂ ಒಂದು ವರ್ಷ ಕೂಡ ಪೂರ್ಣ ಆಗಿಲ್ಲ, ಅಷ್ಟು ಚೆನ್ನಾಗಿದೆ. ಇನ್ನು ಅದಕ್ಕಿಂತ ಮುಂದೆ ಬಂದರೆ ಜೈನರು ಕಟ್ಟಿರೋಂಥ ದೇವಸ್ಥಾನ ಇದೆ ಆ ಸರ್ಕಲ್ನಲ್ಲಿ. ಮತ್ತು ಇನ್ನೂ ಸ್ವಲ್ಪ ಮುಂದೆ ಬಂದರೆ ನಮಗೆ ಸಾಯಿಬಾಬಾ ಅವ್ರ ದೇವಸ್ಥಾನ ಇದೆ, ಶಿರಡಿ ಸಾಯಿಬಾಬಾ ಅವ್ರ ದೇವಸ್ಥಾನ. ಅದು ಆವತಿಗೆ ಹತ್ತಿರ ಸಮೀಪದಲ್ಲಿದೆ. ಅದು ತುಂಬ ಚೆನ್ನಾಗಿದೆ. ಅಲ್ಲಿನೂ ಕೂಡ ಭಕ್ತಾದಿಗಳು ಪ್ರತಿದಿನ ಪೂಜೆ ಎಲ್ಲ ಮಾಡ್ತಾರೆ, ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಾರೆ. ಶಿರಡಿ ಸಾಯಿಬಾಬಾ ಅವರ ಒಂದು ಪ್ರತಿಮೆ ಬಹಳ ಆಕರ್ಷಣೀಯವಾಗಿ ಸುಂದರವಾಗಿದೆ. ವಿಶೇಷ ಹಬ್ಬ ಹರಿದಿನಗಳಲ್ಲಂತೂ ಹೇಳೋದಕ್ಕೆ ಆಗಲ್ಲ, ಅಷ್ಟು ವಿಜೃಂಭಣೆಯಿಂದ ಜನ ಭಕ್ತಾದಿಗಳು ಬಂದು ಅಲ್ಲಿ ತುಂಬ ಅನ್ನಸಂತರ್ಪಣೆ ಬೇಕಾದಷ್ಟು ವಿಜೃಂಭಣೆಯಿಂದ ಊರಿನ ಪ್ರಮುಖ ಜನರೆಲ್ಲ ಸೇರಿ ಮಾಡ್ತಾರೆ. ಮತ್ತು ಇನ್ನೂ ಅನೇಕ ದೇವಸ್ಥಾನಗಳಿವೆ, ಬನ್ನಿ ನೋಡಿ. ಆಕರ್ಷಣೀಯ ಪ್ರೇಕ್ಷಣೀಯ ಸ್ಥಳಗಳು ನಿಮಗೆ ಕರೀತಾ ಇವೆ. ಬಂದು ಎಲ್ಲರೂ ನೋಡಿ ಆನಂದ ಪಡಿ. ಇದನ್ನು ಸಂತೋಷದಿಂದ ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ತಮ್ಮ ಮನಸ್ಸನ್ನ ಸಂತೋಷಗೊಳಿಸಿ ಅಂತ ಹೇಳ್ತಾ ನನ್ನ ಒಂದು ಸಣ್ಣ ಒಂದು ವಿಷಯನ ನಿಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದೀನಿ. ನಮಸ್ತೆ.
ಫ್ರೆಂಡ್ಸ್, ನಮ್ಮ ಮಾವನವ್ರು ಹೇಳಿದಾಗೆ ದೇವನಹಳ್ಳಿನಲ್ಲಿ ಎಷ್ಟೊಂದು ದೇವಸ್ಥಾನಗಳಿದೆ ಅಂತ ಹೇಳಿದ್ರೆ ಸುಮಾರು 3-4 ದಿನ ಬೇಕು ಇಲ್ಲಿರುವಂಥ ದೇವಸ್ಥಾನಗಳನ್ನು ನೋಡೋಕ್ಕೆ. ದೇವಾಲಯಗಳಿರುವ ಊರು ದೇವನಹಳ್ಳಿ. ಸೊ ಹಾಗೂ ಕೂಡ ಅರ್ಥ ಮಾಡ್ಕೋಬೋದು ನಾವು. ಸೊ ಅಷ್ಟು ದೇವಸ್ಥಾನಗಳಿದ್ದಾವೆ ಈ ಊರಲ್ಲಿ. ಈ ದೇವನಹಳ್ಳಿ ಅಷ್ಟೇ ಅಲ್ಲ, ದೇವನಹಳ್ಳಿ ಸುತ್ತಮುತ್ತ ಕೂಡ ಅನೇಕ ಪ್ರಾಚೀನ ಕಾಲದ ದೇವಸ್ಥಾನಗಳಿದ್ದಾವೆ. ಸೊ ಇವೆಲ್ಲವನ್ನು ಬೆಂಗಳೂರಿಗೆ ಹತ್ರ, ಇಷ್ಟು ಹತ್ರ ಇದ್ರೂ ಕೂಡ ತುಂಬ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇರೋದಿಲ್ಲ. ಏರ್ಪೋರ್ಟ್ ಆಗಿರೋದ್ರಿಂದ ಈಗ ಸ್ವಲ್ಪ ಬೆಳಕಿಗೆ ಬರ್ತಾ ಇದೆ ಈ ಪ್ಲೇಸಸ್ ಎಲ್ಲ. ಹಾಗೆ ಬಹಳಷ್ಟು ಜನ ವಿಡಿಯೋಗಳನ್ನು ಕೂಡ ಮಾಡಿ ಪ್ರಚಾರ ಕೊಡ್ತಾ ಇದ್ದಾರೆ. ಸೊ ನೀವು ಬೆಂಗಳೂರಿನವರಾಗಿದ್ದು ಇಲ್ಲ ಸುತ್ತಮುತ್ತ ಊರಿನವರಾಗಿದ್ದರೆ ದೇವನಹಳ್ಳಿ ಮತ್ತು ದೇವನಹಳ್ಳಿ ಸುತ್ತಮುತ್ತ ಇರುವಂಥ ಹಲವು ದೇವಸ್ಥಾನಗಳನ್ನು, ಪ್ರಾಚೀನ ಸ್ಮಾರಕಗಳನ್ನು ನೀವು ಕೂಡ ನೋಡಬಹುದು. ಈ ವಿಡಿಯೋ ನೋಡ್ತಾ ಇದ್ದೀರಾ, ದೇವನಹಳ್ಳಿಯಿಂದ ಬರೀ 2 ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ವೀರಗಲ್ಲುಗಳು. ನೀವು ಕೂಡ ಈ ಕಡೆಗೆ ಬಂದರೆ ಮೇಲೇರಿಗೆ ಹೋಗುವಂಥ ರಸ್ತೆಯಲ್ಲಿ ಈ ಸ್ಮಾರಕಗಳನ್ನು ನೀವು ಕೂಡ ನೋಡಬಹುದು. ಹೀಗೆ ನೋಡ್ತಾ ಇರಿ Just Kannadiga YouTube channel. So ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ನಮಸ್ತೆ.